ನೋ ಪ್ರಾಬ್ಲಮ್, ನಿಮಗೆ ಯಾವಾಗ ಬಿಡುವಾಗುತ್ತೋ ಆಗಲೇ ಮಾತನಾಡೋಣ. ಪೂರ್ವಿ ಮಾತು ಬೆಳೆಸದೆ ಸುಮ್ಮನಾದ್ಲು. ರೀ, ನಮ್ಮ ಪ್ರದೀಪ್ ನಾಡಿದ್ದು ನಿಮ್ಮೆಲ್ಲರಿಗೂ ಸೆಕೆಂಡ್ ಹಾಫ್ ಪಾರ್ಟಿ ಇಟ್ಕೊಂಡಿದ್ದಾನೆ. ನೀವು ನಿಮ್ಮ ಫ್ರೆಂಡ್ಸ್ ಯಾರೂ ತಪ್ಪಿಸ್ಕೊಳ್ಳೋ ಹಾಗಿಲ್ಲ ಎಂದು ಗುರುದತ್ ಪ್ರದೀಪ್ನತ್ತ ನೋಡಿ ಕಣ್ಣು ಮಿಟುಕಿಸಿದ. ಅವಳಿಗೇನು ಸ್ಪೆಷಲ್ ಇನ್ವಿಟೇಷನ್? ಪೂರ್ವಿ ಮೂಲಕ ನಮಗೆ ಪಾರ್ಟಿನಾ? ಹಾಗಾದರೆ ನಾವು ಇಂಡಿವಿಜುವಲ್ ಆಗಿ ಬರೋಕ್ಕೆ ಅರ್ಹತೆ ಇಲ್ಲ ಅನ್ನಿ. ಅರ್ಚನಾ ಕೊಂಕು ನುಡಿದಾಗ ಪ್ರಭಾ ನಕ್ಕಳು. ನಮಗೆ ಕೊಡ್ತಿರೋದೇ ಓಸಿ ಪಾರ್ಟಿ, ಅದಕ್ಕೂ ನಿನಗೆ ಕೆಂಪು ಕಾರ್ಪೆಟ್ ಹಾಸಿ ಇನ್ವೈಟ್ ಮಾಡಬೇಕಾ? ಪಾರ್ಟಿ ಎಲ್ಲ ಯಾಕೆ? ಪುನಃ ನಾವು ಶಾರ್ಟ್ ಪೋಸ್ಟಿಂಗ್ಸ್ಗೆ ಇಲ್ಲೇ ಬರ್ತೀವಲ್ಲ, ಪೂರ್ವಿ ಮುಗುಳ್ನಕ್ಕಳು. ಆಗ ನಾವೆಲ್ಲಿರ್ತೀವೋ, ನಮ್ಮನ್ನು ಎಲ್ಲಿ ಎತ್ತು ಹಾಕ್ತಾರೋ ಪ್ರದೀಪ್ ಹೇಳಿದಾಗ ಪೂರ್ವಿ ನಿರಾಕರಿಸಿದ್ಲು. ಪೂರ್ವಿ ನಡವಳಿಕೆಯಲ್ಲಿ ಬಿಂಕ ತೋರಿದ್ರೂ ಪಾರ್ಟಿಯ ಸಲುವಾಗಿ ಆಸಕ್ತಿಯಿಂದ ಅಲಂಕರಿಸಿಕೊಂಡ್ಳು. ಮೇಘವರ್ಣದ ಸಣ್ಣ ಮಾವಿನಕಾಯಿ ಜರಿ ಅಂಚಿನ ಮೈಸೂರು ಕ್ರೇಪ್ ಸೀರೆ ಉಟ್ಟು ಕಿವಿಗೆ ಕೈಗೆ ಮುತ್ತಿನ ಒಡವೆ ಧರಿಸಿ ಬಂದವಳನ್ನು ಪ್ರದೀಪ್ ಆಶ್ಚರ್ಯ ಮೆಚ್ಚುಗೆಯಿಂದ ನೋಡಿದ. ಅವನ ನೇರ ದೃಷ್ಟಿ ಎದುರಿಸಲಾಗದೆ ಮೊದಲ ಬಾರಿಗೆ ಪೂರ್ವಿ ನಾಚಿದ್ಲು. ಆಸ್ಪತ್ರೆಗೆ ಯಾವಾಗಲೂ ಸರಳವಾಗಿ ಕಾಟನ್ ಸೀರೆಯನ್ನು ಉಡುತ್ತಿದ್ದ ಪೂರ್ವಿ ಇಂದು ಸರ್ವ ಅಲಂಕಾರ ಭೂಷಿತಳಾಗಿ ಬಂದಿರೋದನ್ನು ಕಂಡು ಪ್ರಭಾ ಕೀಟಲೆ ಮಾಡಿದ್ಲು. ನಮ್ಮ ಪಾರ್ಟಿಯ ವಿ ಐ ಪಿ ಅಲಂಕಾರ ನೋಡಿದ್ರೇನೆ ಸ್ಪೆಷಲ್ ಇನ್ವಿಟೇಷನ್ ಅಂತ ಗೆಟಪ್ ಕೂಡ ಸ್ಪೆಷಲ್ ಆಗೇ ಇದೆ. ಅರ್ಚನಾ ಸುಗಂಧಿ ನಕ್ಕಾಗ ಪೂರ್ವಿ ಸುಮ್ಮನಾದ್ಲು. ಅವಳ ಕೆಂಪೇರಿದ ಮುಖ ಅವಳ ಗುಟ್ಟನ್ನು ಬಹಿರಂಗ ಮಾಡಿತು. ನಸು ಕೆಂಪಾದ ಮುಖಕ್ಕೆ ಚೌಕಟ್ಟು ಇಟ್ಟ ಹಾಗೆ ಕಪ್ಪಾದ ಗುಂಗುರು ಕೂದಲು, ದುಂಬಿಗಳನ್ನು ಸೆರೆ ಹಿಡಿದಂತೆ ಕಾಣುತ್ತಿದ್ದ ಮಿಂಚಿನ ಕಣ್ಗಳು ಪ್ರದೀಪ್ನಿಗೆ ಅಪರಿಚಿತವೆನಿಸಿತು. ಪಾರ್ಟಿ ಜೋರಾಗಿಯೇ ನಡೆದಿತು. ಪೂರ್ವಿ ಅದೇಕೋ ಅನ್ಯ ಮನಸ್ಕಳಾಗಿದ್ಲು. ಹುಡುಗಿಯರು ಇದ್ದುದರಿಂದ ಪಾರ್ಟಿಗೆ ಹೆಚ್ಚು ವಿಶೇಷತೆ ಇರಲಿಲ್ಲ. ಯಾಕೆ ನಿಮ್ಮ ಫ್ರೆಂಡ್ ಏನೂ ಮಾತನಾಡ್ತಾನೇ ಇಲ್ಲ? ಇಲ್ಲೂ ಪೇಷಂಟ್ ಬಗ್ಗೆ ಯೋಚನೆನಾ? ಪ್ರದೀಪ್ ಕೇಳಿದಾಗ ಪ್ರಭಾ ಕೊಂಕು ನುಡಿದ್ಲು. ಇವಳೊಂದು ಕಲ್ಬಂಡೆ. ತನ್ನ ಕೆಲಸ ಆಸ್ಪತ್ರೆ ಬಿಟ್ಟರೆ ಅವಳ ತಲೆ ಮನಸ್ಸು ಯಾವ ಕಡೆನೂ ಓಡಲ್ಲ. ಹಾಗೇನಿಲ್ಲ, ಅವಳು ಒಂಥರ ಇಂಟರ್ವರ್ಟ್. ಆತ್ಮೀಯರಾಗಿದ್ದರೆ ಚೆನ್ನಾಗಿ ಮಾತನಾಡ್ತಾಳೆ. ಸುಗಂಧಿ ಪ್ರಭಾಳ ಮಾತನ್ನು ಅಲ್ಲಗೆಳೆಯಲು ಪ್ರಯತ್ನಿಸಿದಾಗ ಪ್ರದೀಪ್ ಪೂರ್ವಿಯತ್ತ ದೀರ್ಘವಾಗಿ ನೋಡಿದ. ನಾವೆಲ್ಲ ಆ ಆತ್ಮೀಯರ ಲಿಸ್ಟ್ನಲ್ಲಿ ಇಲ್ಲ ಅಂತೀರಾ? ಅದನ್ನು ಹೇಳೋಕೆ ಕಷ್ಟ ಆಗುತ್ತಪ್ಪ. ಅವಳ ಮನಸ್ಸು ಹೃದಯದ ಭಾವನೆಗಳೆಲ್ಲ ಭದ್ರವಾಗಿ ಮುಚ್ಚಿಟ್ಕೊಂಡು ಬೀಗ ಹಾಕೊಂಡಿರ್ತಾಳೆ. ಇಷ್ಟು ವರ್ಷ ಅವಳ ಜೊತೆಗಿದ್ರೂ ನಮಗೆ ಅವಳನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಅರ್ಚನಾ ಹೇಳಿದಾಗ ಪೂರ್ವಿ ಅವಳತ್ತ ಹುಬ್ಬುಗಂಟಾಕಿದ್ಲು. ನೀವೆಲ್ಲ ನನ್ನ ಬಗ್ಗೆ ಯಾಕೆ ಇಷ್ಟೊಂದು ಡಿಸ್ಕಸ್ ಮಾಡಿ ಟೈಮ್ ವೇಸ್ಟ್ ಮಾಡ್ತೀರಾ? ನನ್ನನ್ನು ಯಾರೂ ಅರ್ಥ ಮಾಡ್ಕೋಬೇಕಾಗಿಲ್ಲ. ಬೇರೆಯವರಿಗಾಗಿ ನನ್ನ ಸ್ವಭಾವ ನಾನ್ಯಾಕೆ ಬದಲಾಯಿಸ್ಕೊಳ್ಬೇಕು? ಪ್ರದೀಪ್ನ ಮುಖ ಪೆಚ್ಚಗಾಗಿದ್ದನ್ನು ಗಮನಿಸಿ ಗುರುದತ್ ಮಾತು ಮೆರೆಸಿದ.
ಸದ್ಯ ಈಗಲೇ ಹೊಟ್ಟೆ ಬಿರಿಯೋ ಅಷ್ಟು ತಿಂದಿದ್ದೀನಿ, ನಮಗೆ ಇನ್ನೇನು ಬೇಡ. ಎಲ್ಲರೂ ಕಡಾಖಂಡಿತವಾಗಿ ನಿರಾಕರಿಸಿಬಿಟ್ರು. ಪೂರ್ವಿ ವಾಶ್ ಬೇಸನ್ನಲ್ಲಿ ಕೈ ತೊಳೆಯುತ್ತಿರುವಾಗ ಅವಳೊಡನೆ ಬಂದಿದ್ದ ಸುಗಂಧಿ ಟಾಯ್ಲೆಟ್ನತ್ತ ನಡೆದ್ಲು. ಫೈವ್ ಮಿನಿಟ್ಸ್ ವೇಟ್ ಮಾಡೆ ಪೂರ್ವಿ. ಪೂರ್ವಿ ಕನ್ನಡಿಯಲ್ಲಿ ಇಣುಕಿ ಕೆದರಿದ ಮುಂಗುರುಳನ್ನು ಸರಿಪಡಿಸಿಕೊಳ್ಳುತ್ತಿದ್ದಾಗ ಪ್ರದೀಪ್ನ ಪ್ರತಿಬಿಂಬ ಬೆನ್ನ ಹಿಂದೆ ಕಂಡಾಗ ಸರಕ್ಕನೆ ಹಿಂತಿರುಗಿದ್ಲು. ಅವನ ಹರವಾದ ಎದೆ ಅವಳ ಮುಖಕ್ಕೆ ತೀರಾ ಸಮೀಪವಾಗಿತ್ತು. ಅವನನ್ನು ತಲೆ ಎತ್ತಿ ನೋಡಲು ಧೈರ್ಯವಾಗಲಿಲ್ಲ. ಎದೆ ಬಡಿತ ಅವಳ ಹತೋಟಿ ಮೀರಿದ್ರೂ ಗಂಭೀರವಾಗಿ ನಿಂತಳು. ಪೂರ್ವಿ, ಈಗ ನನಗೋಸ್ಕರ ಸರ್ಕಲ್ ಹತ್ರ ಕಾಯ್ತೀರಾ? ಇವತ್ತು ನನ್ನನ್ನು ಡಿಸಪಾಯಿಂಟ್ ಮಾಡಬೇಡಿ ಪ್ಲೀಸ್. ಅವನ ಸಾನ್ನಿಧ್ಯಕ್ಕೂ ಸ್ವರದಲ್ಲಿ ಕಾಡುತ್ತಿದ್ದ ಬೇಡಿಕೆಗೂ ಸೋತು ತುಂಬು ರೆಪ್ಪೆಗಳು ಎದೆ ಎತ್ತಿ ನೋಡಿದ್ಲು. ಎಳೆಯ ಮಗು ಸಿಹಿ ತಿನಿಸನ್ನು ಕೇಳುವಂತಿದ್ದ ಅವನ ಮುಖಭಾವ ಕಂಡಾಗ ಅವಳಿಗೆ ಇಲ್ಲವೆನ್ನಲು ಸಾಧ್ಯವಾಗಲಿಲ್ಲ. ಆಗಲಿ, ಆದರೆ ನಾನು ನಿಮಗಾಗಿ ಐದು ನಿಮಿಷ ಕಾಯೋದು. Thanks a lot. Pradeep ಕಿರುನಗೆ ಬೀರಿ ಅಲ್ಲಿಂದ ಕಾಲ್ ತೆಗೆದ. ಗೆಳತಿಯರು ಪ್ರದೀಪ್ಗೆ ಧನ್ಯವಾದಗಳನ್ನು ಅರ್ಪಿಸಿ ಹೊರಟಾಗ ಪ್ರದೀಪ್ ನಗೆ ಬೀರಿ ಸ್ವೀಕರಿಸಿದ. It was my pleasure. ನೀವು ಬೇಗ ಮನೆ ಸೇರ್ಕೊಳ್ಳಿ, ನನ್ನಿಂದ ಯಾರೂ ಕಾಯೋ ಹಾಗಾಗಬಾರ್ದು ಎನ್ನುವಾಗ ಅವನ ಅಪ್ರಯತ್ನವಾಗಿ ಪೂರ್ವಿಯತ್ತ ಹರಿದಿತ್ತು. ಪೂರ್ವಿ ಅವನತ್ತ ನೋಡಲಿಲ್ಲ. ಪೂರ್ವಿಯರೊಡನೆ ಸಾಧಾರಣವಾಗಿ ಸುಗಂಧಿ ಬರ್ತಿದ್ಲು. ಸುಗಂಧಿ, ಇವತ್ತು ನೀನೊಬ್ಳೇ ಹೋಗೆ, ನಾನು ನಮ್ಮ ರಿಲೇಟಿವ್ ಮನೆ ಇಲ್ಲೇ ಇದೆ, ಅಲ್ಲಿಗೆ ಹೋಗಿ ಆಮೇಲೆ ಮನೆಗೆ ಹೋಗ್ತೀನಿ ಪೂರ್ವಿ ಹೇಳಿದಾಗ ಸುಗಂಧಿ ಬಸ್ ಹತ್ತುತ್ತಾ ಎಚ್ಚರಿಕೆ ನೀಡಿದ್ಲು. ಹುಷಾರು, ತುಂಬ ಲೇಟ್ ಮಾಡ್ಕೊಳ್ಬೇಡ. ಪೂರ್ವಿಯ ಮನಸಾಕ್ಷಿಗೆ ಆ ಮಾತಿನಿಂದ ಚುಚ್ಚಿದಂತಾಯಿತು. ಅರೆ ಮನಸ್ಸಿನಿಂದಲೇ ಸರ್ಕಲ್ ಬಳಿ ನಿಂತಳು. ಆ ಕ್ಷಣದಲ್ಲಿ ಅವಳಿಗೆ ತಾನು ಮಾಡುತ್ತಿರುವುದು ಸರಿಯಲ್ಲವೆಂದು ಮುಜುಗರವಾಯಿತು. ತನ್ನ ತಂದೆ ತನ್ನ ಮೇಲೆ ಎಷ್ಟೊಂದು ಭರವಸೆ ಇಟ್ಟು ಓದಿಸ್ತಾ ಇರುವಾಗ ಇಂಥ ಪ್ರೇಮ ಪ್ರಕರಣಗಳಿಂದ ತನ್ನ ಭವಿಷ್ಯ ಹಾಳಾದರೆ, ಅಷ್ಟಕ್ಕೂ ಪ್ರದೀಪ್ನಂಥ ರೂಪವಂತ ಹಣವಂತ ಎಲ್ಲ ಹುಡುಗಿಯರ ಕನಸಿನ ರಾಜಕುಮಾರನಂತಿರುವ ಯುವಕ ತನ್ನತ್ತ ಸಾಮಾನ್ಯ ಹುಡುಗಿಯನ್ನು ಪ್ರೇಮಿಸಲು ಸಾಧ್ಯವೇ? ಹಿಂದೆಯೇ ಅವಳ ಗೆಳತಿ ಸುಕನ್ಯಾಳ ನೆನಪಾಯಿತು. ಪಿಯುಸಿಯಲ್ಲಿ ಪೂರ್ವಿಯ ಸಹಪಾಠಿಯಾಗಿದ್ದ ಅವಳು ಮಧ್ಯಮ ವರ್ಗದ ಕುಟುಂಬದಿಂದ ಬಂದವಳು. ರೂಪವು ಸಾಧಾರಣ, ಆದರೆ ಪ್ರಚಂಡ ಬುದ್ಧಿವಂತೆ. ವಿದ್ಯಾ ಸರಸ್ವತಿ ಅವಳಿಗೆ ಧಾರಾಳವಾಗಿ ಒಲಿದಿದ್ಲು. ಅದೇ ತರಗತಿಯ ಶರತ್ ಎಂಬ ಯುವಕನ ಪ್ರೇಮ ಪಾಶದಲ್ಲಿ ಸಿಲುಕಿ ತನ್ನ ಬದುಕನ್ನೇ ಮಣ್ಣುಗೊಳಿಸಿಕೊಂಡಿದ್ಲು. ಸುಕನ್ಯಾಳೊಡನೆ ಊರೆಲ್ಲ ಸುತ್ತಾಡಿ ಮೆರೆದ ಶರತ್ ಕೊನೆಗೆ ತಂದೆ ತಾಯಿ ಆರಿಸಿದ ಕನ್ಯೆಯನ್ನು ಮದುವೆಯಾದಾಗ ಸುಕನ್ಯಾ ಮೂರು ತಿಂಗಳ ಗರ್ಭಿಣಿ. ಶರತ್ ಸುಕನ್ಯಾಳಿಗೆ ಕೆಲವು ಸ್ನೇಹಿತರ ಸಮ್ಮುಖದಲ್ಲಿ ದೇವಸ್ಥಾನದಲ್ಲಿ ತಾಳಿ ಕಟ್ಟಿದ. ಅದಕ್ಕೆ ಸಂಬಂಧಿಸಿದ ಭಾವಚಿತ್ರಗಳನ್ನೆಲ್ಲ ಅವನೇ ಸುಟ್ಟು ಹಾಕಿಬಿಟ್ಟಿದ್ದ. ಮದುವೆಯ ಕರೆ ಓಲೆಯನ್ನು ಮುದ್ರಣ ಮಾಡಿರಲಿಲ್ಲ. ಅವನ ಸ್ನೇಹಿತರ್ಯಾರೂ ಅವಳ ಪರವಾಗಿ ಸಾಕ್ಷಿ ಹೇಳಲು ಸಿದ್ಧರಾಗಿರಲಿಲ್ಲ.
ತನ್ನ ಮದುವೆಯನ್ನು ಸಮರ್ಥಿಸಲು ಸುಕನ್ಯಾಳಿಗೆ ತನ್ನ ಒಡಲಲ್ಲಿ ಬೆಳೆಯುತ್ತಿದ್ದ ಮಗುವೇ ಗುರುತು. ಯಾವ ಪುರಾವೆಯೂ ಇಲ್ಲದಿದ್ದರಿಂದ ಅವಳ ಪ್ರತಿಭಟನೆ ವ್ಯರ್ಥವಾಯಿತು. ತಂದೆ ತಾಯಿಗೆ ಮುಖ ತೋರಿಸಲಾಗದೆ ಸುಕನ್ಯಾ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಂಡ್ಳು. ಅವಳ ಕರಿನೆರಳ ದೆಸೆಯಿಂದ ಇಂದಿಗೂ ಅವಳ ತಂಗಿಗೆ ಮದುವೆ ಆಗಲಿಲ್ಲ. ಸಮಾಜ ಎಷ್ಟು ಸಂಕುಚಿತ, ಕ್ರೂರ. ಸುಕನ್ಯಾಳ ನೆನಪಾದಾಗಲೆಲ್ಲ ಪೂರ್ವಿಗೆ ಕಸಿವಿಸಿಯಾಗ್ತಿತ್ತು. ಅಪರಾಧದಲ್ಲಿ ಇಬ್ಬರು ಭಾಗಿಯಾಗಿದ್ರು. ಶರತ್ ಸುಖವಾಗಿ ಮದುವೆಯಾಗಿ ಮಗುವಿನ ತಂದೆಯಾಗಿದ್ದ. ಅವನದೇ ಪ್ರತಿರೂಪ ಹೊತ್ತಿದ್ದ ಆ ಅಭಾಗಿನಿ ಹೆಣ್ಣು ತನ್ನ ಜೀವನವನ್ನೇ ಕೊನೆಗಾಣಿಸಿಕೊಂಡಿದ್ಲು. ಅವಳು ಮಾಡಿದ ತಪ್ಪಿನಿಂದ ಅವಳ ಸಂಸಾರ ಶಿಕ್ಷೆ ಅನುಭವಿಸ್ತಾ ಇತ್ತು. ಪುರುಷನ ದೌರ್ಜನ್ಯಕ್ಕೆ ಬಲಿಯಾದ ತನ್ನ ಗೆಳತಿ ವಿಭಾಳ ಮುಖ ತೇಲಿ ಬಂತು. ಎಂಥ ಕಣ್ಕುಕ್ಕುವ ಸೌಂದರ್ಯ ಅವಳದು. ಅದಕ್ಕೆ ತಕ್ಕ ಅಲಂಕಾರ ವೈಯಾರದಿಂದ ಅವಳು ಪುಟುವಿಟ್ಟ ಚಿನ್ನದಂತೆ ಕಂಗೊಳಿಸುತ್ತಿದ್ಲು. ಸುಂದರವಾದ ಹೂವು ಕಟುಕನ ವರ್ತನೆಯಿಂದ ಸುಟ್ಟಿ ಬಾಡಿ ಹೋಗಿತ್ತು. ಸುಕನ್ಯಾ, ವಿಭಾ ಇವರಿಬ್ಬರನ್ನು ಪ್ರತಿನಿಧಿಸುವ ಎಷ್ಟೋ ಯುವತಿಯರ ಬಾಳು ಹಾಳಾಗಿದೆಯೋ, ತಾನು ಅಂಥದರಲ್ಲಿ ಒಬ್ಬಳಾಗಬೇಕೇ? ಅಷ್ಟರಲ್ಲಿ ಪ್ರದೀಪ್ನ ಬೈಕ್ ಸಮೀಪದಲ್ಲಿ ನಿಂತಾಗ ಪೂರ್ವಿ ಬೆಚ್ಚಿದ್ಲು. ಯಾಕೆ ಇಷ್ಟೊಂದು ಹೆದರ್ತೀರಿ? ನಾವೇನು ಕಳ್ಳತನ, ಕೊಲೆ ಮಾಡ್ತಿದ್ದೀವಾ? ಅವಳ ಬೆದರು ಕಣ್ಗಳನ್ನು ಗಮನಿಸಿ ಮೃದುವಾಗಿ ಕೇಳಿದ. ನನಗೆ ಜಾಸ್ತಿ ಹೊತ್ತು ಇಲ್ಲಿರೋಕ್ಕಾಗಲ್ಲ, ವಿಷಯ ಏನು ಅಂತ ಬೇಗ ಹೇಳಿ. ಈ ನಡು ರಸ್ತೆಯಲ್ಲಿ ನಾವೇನು ಮಾತನಾಡೋಕ್ಕಾಗತ್ತೆ ಪೂರ್ವಿ? ಬನ್ನಿ, ಎಲ್ಲಾದರೂ ಕ್ವೈಟ್ ಆಗಿರೋ ಪ್ಲೇಸಲ್ಲಿ ಕೂತ್ಕೊಳ್ಳೋಣ. ಪೂರ್ವಿ ಒಲ್ಲದ ಮನಸ್ಸಿನಿಂದಲೇ ಅವನ ಹಿಂದೆ ಕುಳಿತಳು. ತನ್ನ ದೇಹ ಸೋಕದಂತೆ ಮೈ ಮುದುರಿ ಕುಳಿತಿದ್ದ ಹೆಣ್ಣನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಅವನು ಕಂಡಂತೆ ಎಷ್ಟೋ ಹುಡುಗಿಯರು ಅವನೊಡನೆ ಎಂಥ ಸಂದರ್ಭಕ್ಕಾಗಿ ಹಂಬಲಿಸುತ್ತಿದ್ರು. ಕೆಲವೊಮ್ಮೆ ತುಂಬ ತಡವಾದಾಗ ಒಬ್ಬಿಬ್ಬರನ್ನು ಬೈಕ್ನಲ್ಲಿ ಡ್ರಾಪ್ ಕೊಟ್ಟಿದ್ದ. ಹಾಗೆಲ್ಲ ಹುಡುಗಿಯರು ತುಂಬ ಭಯ ಎಂಬ ನೆಪದಿಂದ ಅವನ ಸೊಂಟ ಬಳಸಿದ್ದುಂಟು. ಅದೆಲ್ಲ ಅವನು ತಲೆಗೆ ಹಚ್ಕೊಳ್ತಿರ್ಲಿಲ್ಲ. ಆದರ ಪೂರ್ವಿ ಅವನಿಂದ ದೂರ ಸರಿಯಲು ಯತ್ನಿಸೋದು ಕಂಡು ಅವನಿಗೆ ನಗು ಬರುತ್ತಿತ್ತು. ಬೈಕ್ ಪುನಃ ಬೇರೊಂದು ರೆಸ್ಟೋರೆಂಟ್ ಮುಂದೆ ನಿಂತಾಗ ಪೂರ್ವಿ ಮುಗುಳ್ನಕ್ಕಳು. ಈಗ ತಾನೇ ಪಾರ್ಟಿ ಮುಗಿದಿದೆ, ಈಗ ಯಾಕೆ ಮತ್ತೆ ರೆಸ್ಟೋರೆಂಟ್ಗೆ? ಬೆಂಗಳೂರಿನಲ್ಲಿ ಇದಕ್ಕಿಂತ ಸೇಫ್ ಪ್ಲೇಸ್ ಯಾವುದಿದೆ ಹೇಳಿ? ಪೂರ್ವಿ ಅನುಮಾನಿಸುತ್ತಾ ನಿಂತಾಗ ಪ್ರದೀಪ್ ಪುನಃ ಆತುರಪಡಿಸಿದ. I won't take much of your time. ದಯವಿಟ್ಟು ಹಿಂಜರಿಯದೆ ಬನ್ನಿ. ಪೂರ್ವಿ ಮುಖ ಸೊಟ್ಟ ಮಾಡಿಕೊಂಡೇ ಅವನನ್ನು ಹಿಂಬಾಲಿಸಿದ್ಲು. ಪ್ರದೀಪ್ ಹೆಚ್ಚು ಜನರಿಲ್ಲದ ಸ್ಥಳ ಆರಿಸಿ ಕುಳಿತ. ಅವರು ಲಾನ್ನಲ್ಲಿ ಕುಳಿತಿದ್ದರಿಂದ ತಣ್ಣಗೆ ಗಾಳಿ ಬೀಸುತ್ತಾ ವಾತಾವರಣಕ್ಕೆ ಆಹ್ಲಾದ ನೀಡಿತು. ತಂಪು ಪಾನೀಯಕ್ಕೆ ಆರ್ಡರ್ ಮಾಡಿ ಪ್ರದೀಪ್ ಪೂರ್ವಿಯ ಕಡೆ ತಿರುಗಿ ಮೆಲ್ಲು ಧ್ವನಿಯಲ್ಲಿ ನುಡಿದ. ರಿಲ್ಯಾಕ್ಸ್, ನಾನೇನು ಹುಲಿಯಲ್ಲ. ನಿಮ್ಮ ನಡವಳಿಕೆ ಯಾರಾದರೂ ನೋಡಿದ್ರೆ ನನ್ನನ್ನು ತಪ್ಪು ತಿಳ್ಕೊತಾರೆ.
ಪೂರ್ವಿ ಮೌನವಾಗಿ ವೇಟರ್ ತಂದಿಟ್ಟ ಜ್ಯೂಸ್ ಹೀರಿದ್ಲು. ಪೂರ್ವಿ, ನಾನು ಮನಸ್ಸು ಬಿಚ್ಚಿ ಮಾತನಾಡಿದ್ರೆ ನಿಮ್ಮ ಅಭ್ಯಂತರ ಇಲ್ಲ ತಾನೇ? ಇಲ್ಲ, ಹೇಳಿ. ಅವಳಿಗೆ ಅರಿವಿಲ್ಲದೆ ಅವಳ ಧ್ವನಿ ಮೃದುವಾಗಿತ್ತು. ಪ್ರದೀಪ್ ಜೇಬಿನಿಂದ ಕರವಸ್ತ್ರ ತೆಗೆದು ಮುಖ ಒರೆಸಿಕೊಂಡಾಗ ಅವನ ಕೈಗಳು ನವಿರಾಗಿ ಕಂಪಿಸುತ್ತಿದ್ದುದನ್ನು ಪೂರ್ವಿ ಗಮನಿಸಿದ್ಲು. ಪೂರ್ವಿ, ನಾಳೆಯಿಂದ ನಿಮ್ಮ ದರ್ಶನ ಇಲ್ಲದೆ ಹಾಸ್ಪಿಟಲ್ ಡ್ಯೂಟಿ ಹೇಗೆ ಮಾಡೋದು ಅಂತ ನನಗೆ ತಲೆ ಕೆಟ್ಟು ಹೋಗಿದೆ. ನನ್ನ ಈ ಬಗೆಯ ತೊಂದರೆಗೆ ನೀವೇನಾದರೂ ಪರಿಹಾರ ಸೂಚಿಸ್ತೀರಾ? ಪೂರ್ವಿಯ ಕಣ್ಗಳು ತುಂಟತನದಿಂದ ಮಿನುಗಿದವು. ಸ್ವಯಂಕೃತ ಅಪರಾಧಕ್ಕೆ ನಾನು ಯಾವತ್ತೂ ಜವಾಬ್ದಾರಳಲ್ಲ. ನನ್ನ ಹಾಗೆ ನಿಮಗೂ ತೊಂದರೆ ಆಗ್ತಾ ಇಲ್ಲ ಅಂತ ಸುಳ್ಳು ಹೇಳ್ತಿದ್ದೀರಾ ಪೂರ್ವಿ? ಯಾರನ್ನ ಫೂಲ್ ಮಾಡಿದ್ರೂ ನನ್ನನ್ನು ಮಾತ್ರ ಮಾಡಲಾರಿರಿ. ಯಾಕಂದರೆ we are sailing in the same boat ಅಲ್ವಾ? ಪ್ರದೀಪ್ ಅವಳತ್ತ ದೀರ್ಘವಾಗಿ ನೋಡಿದಾಗ ಪೂರ್ವಿ ಧೈರ್ಯವಾಗಿ ಅವನ ನೋಟ ಎದುರಿಸಿದ್ಲು. ನಿಮ್ಮ ಮೂಗಿನ ನೇರಕ್ಕೆ ನೀವು ಮಾತನಾಡಿದ್ರೆ ಹೇಗೆ? ನಾನು ಯಾವತ್ತೂ ನನ್ನ ಪರ್ಸನಲ್ ವಿಷಯ ನಿಮ್ಮ ಹತ್ರ ಚರ್ಚೆ ಮಾಡಿಲ್ಲ. ಅವಳು ವ್ಯರ್ಥವಾಗಿ ಮಾತು ಬೆಳೆಸುತ್ತಿರುವಳೆಂದು ಅವನಿಗೆ ಅರಿವಾಯಿತು. ಪ್ರೀತಿ ಪ್ರೇಮ ಚರ್ಚೆ ಮಾಡೋ ವಿಷಯನ ಪರಸ್ಪರ ವಿನಿಮಯ ಮಾಡಿಕೊಳ್ಳುವಂಥದ್ದು. ನನಗೆ ನಿಮ್ಮ ಬಗ್ಗೆ ತುಂಬ ಮೆಚ್ಚುಗೆ ಇದೆ, ಪ್ರೀತಿ ಇದೆ. ನನ್ನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನನಗೇನೋ ಓದೋ ವಯಸ್ಸಿನಲ್ಲಿ ಪ್ರೇಮ ಪ್ರೀತಿ ಅನ್ನೋ ಹುಚ್ಚಾಟ ಇಷ್ಟವಿಲ್ಲ. ಪೂರ್ವಿ ಮೊಟಕಾಗಿ ನುಡಿದಾಗ ತನ್ನ ಹೃದಯಪೂರ್ವಕ ಬೇಡಿಕೆಗೆ ಅವಳು ಕಿಂಚಿತ್ತೂ ಬೆಲೆ ಕೊಟ್ಟಿಲ್ಲವೆಂದು ಅವನಿಗೆ ಕೋಪ ಬಂತು. ಆದರೂ ತನ್ನನ್ನು ನಿಯಂತ್ರಿಸಿಕೊಂಡು ನಿಧಾನವಾಗಿ ನುಡಿದ. ನಾನು ಯಾವ ಹುಚ್ಚಾಟಕ್ಕೂ ನಿಮ್ಮನ್ನು ಆಹ್ವಾನಿಸಿಲ್ಲ ಪೂರ್ವಿ. ಟು ಬಿ ಫ್ರ್ಯಾಂಕ್, ನಾನು ನಿಮ್ಮನ್ನೇ ಮದುವೆ ಆಗಬೇಕು ಅಂತ ತೀರ್ಮಾನಿಸಿದ್ದೇನೆ. ಹಾಗಂತ ನಾನು ನನ್ನ ಅಭಿಪ್ರಾಯ ನಿಮ್ಮ ಮೇಲೆ ಹೇರ್ತಾ ಇದ್ದೀನಿ ಅಂತ ಭಾವಿಸಬೇಡಿ. ನಿಮ್ಮ ನಿರ್ಧಾರಕ್ಕೆ ನೀವು ಸ್ವಾತಂತ್ರ್ಯರು. ಪೂರ್ವಿಯ ಮುಖ ನಾಚಿಕೆಯಿಂದ ಅಪಮಾನದಿಂದ ರಂಗೇರಿತು. ಈ ಟಾಪಿಕ್ ಇಲ್ಲಿಗೆ ನಿಲ್ಲಿಸ್ಬಿಡೋಣ. ಇದರ ಬಗ್ಗೆ ಹೆಚ್ಚು ಮಾತನಾಡೋಕೆ ನನಗೆ ಇಷ್ಟ ಇಲ್ಲ. ಹಾಗಾದರೆ ನೀವು ಎಸ್ಕೇಪ್ ಆಗ್ತಾ ಇದ್ದೀರಾ? No, I am being frankly. ನಿಮ್ಮ ಮನೆಯಲ್ಲಿ ಖಂಡಿತ ನಮ್ಮಿಬ್ಬರ ಮದುವೆಗೆ ಒಪ್ಪಲ್ಲ ಅನ್ನೋದು ನನಗೆ ಗೊತ್ತು, ನಿಮಗೂ ಗೊತ್ತಿದೆ. ನನ್ನ ಪ್ರಕಾರ ಮದುವೆ ಅನ್ನೋದು ಒಂದು ಸೋಷಲ್ ಆ್ಯಕ್ಷನ್. ಹಿರಿಯರ ಒಪ್ಪಿಗೆ ಇಲ್ಲದೆ ಯಾವ ಸಂಬಂಧದಲ್ಲೂ ನಂಬಿಕೆ ಇಲ್ಲ ನನಗೆ. ಆದ್ದರಿಂದ ನಾವು ಬರೀ ಲವ್ ಪ್ರೀತಿ ಅಂತ ವೆಂಚರ್ ಮಾಡೋದ್ರಲ್ಲೂ ಅರ್ಥವಿಲ್ಲ ಹೇಳುತ್ತಾ ಪೂರ್ವಿಯ ದನಿ ಭಾವುಕತೆಯಿಂದ ನಡುಗಿತು. ಆಕಾಶಕ್ಕೆ ಕನ್ನಡಿ ಹಿಡಿದು ಚಂದ್ರನನ್ನು ಹಿಡಿಯಲು ಯತ್ನಿಸುತ್ತಿರುವ ತನ್ನ ಮೂರ್ಖತನಕ್ಕೆ ಪ್ರದೀಪ್ನಿಗೆ ವ್ಯಥೆಯಾಯಿತು. ಆಲ್ ರೈಟ್, ಈಗ ಈ ಟಾಪಿಕ್ ಕ್ಲೋಸ್ ಮಾಡೋಣ. ನಿಮ್ಮ ಮನಸ್ಸಿಗೆ ಬೇಸರವಾಗಿದ್ದರೆ ಕ್ಷಮಿಸಿ. ಅಂದಾಗೆ ಎಂ ಬಿ ಬಿ ಎಸ್ ಆಗುತ್ತಲೇ ಮುಂದೇನು ಮಾಡಬೇಕು ಅಂತಿದ್ದೀರಾ? ಅವನು ಎಂದಿನಂತೆ ಸ್ನೇಹಮಯಿಯಾಗಿದ್ದು ಅವಳಿಗೆ ಸಮಾಧಾನ ಎನಿಸಿತು. ನನಗೆ ಒ ಬಿ ಜಿ ಅಥವಾ ಪೀಡಿಯಾಟ್ರಿಕ್ಸ್ನಲ್ಲಿ ಪಿ ಜಿ ಮಾಡಬೇಕು ಅಂತ ಆಸೆ, ನಿಮಗೆ? ಪ್ರದೀಪ್ ನಕ್ಕ.
ಆಸೆಗಳಿಗೇನು ಬೆಟ್ಟದಷ್ಟಿದೆ, ಆದರೆ ಕೈಗೆಟುಕುವುದನ್ನು ಮಾತ್ರ ನಾವು ಬಯಸಬೇಕಲ್ವಾ? ಪೂರ್ವಿ ತಕ್ಷಣ ವಾಚ್ ನೋಡ್ಕೊಂಡ್ಳು. ನನಗೆ ಲೇಟ್ ಆಯಿತು, ಹೊರಡೋಣ. ಓಕೆ, ನಿಮ್ಮನ್ನು ಮನೆಯವರೆಗೂ ಬಿಡ್ಲಾ? ಪೂರ್ವಿ ಅನುಮಾನಿಸಿದ್ಲು. ಯಾಕೆ, ನಾನು ನಿಮ್ಮನ್ನು ಕಿಡ್ನಾಪ್ ಮಾಡ್ತೀನಿ ಅಂತ ಭಯನಾ? ಪ್ರದೀಪ್ ಕೊಂಕು ನುಡಿದಾಗ ಪೂರ್ವಿ ನಕ್ಬಿಟ್ಲು. ನಾನಷ್ಟು ಅಸಹಾಯಕಳಲ್ಲ, ನನ್ನನ್ನು ನಾನು ಸೇಫ್ ಗಾರ್ಡ್ ಮಾಡಿಕೊಳ್ಳೋ ಅಷ್ಟು ಸಾಮರ್ಥ್ಯ ನನಗಿದೆ. ಪರವಾಗಿಲ್ಲ, ನಾನೊಬ್ಳೆ ಹೋಗ್ತೀನಿ. ಅವಳು ಆಟೋ ಕರೆದು ಹತ್ತಿದಾಗ ಪ್ರದೀಪ್ ಹಾಗೆ ನಿಂತ. ಆ ಕ್ಷಣದಲ್ಲಿ ಅವಳು ತುಂಬ ಸೊಕ್ಕಿನ ಹೆಣ್ಣು ಎಂದು ತೋರಿತು. ಈ ಹೊತ್ನಲ್ಲಿ ಒಂಟಿಯಾಗಿ ಆಟೋದಲ್ಲಿ ಹೊರಟ ಅವಳ ಮೊಂಡು ಧೈರ್ಯಕ್ಕೆ ಅವನಿಗೆ ಮೆಚ್ಚುಗೆಯೂ ಆಯಿತು. ವೈಯಕ್ತಿಕವಾಗಿ ಅವಳ ಬಗ್ಗೆ ರೋಷ ಉಕ್ಕಿತು. ತನ್ನಂಥವನನ್ನು ತಿರಸ್ಕರಿಸಬೇಕಾದ್ರೆ ಅವಳಿಗೆಷ್ಟು ದಿಮಾಕು. ಪೂರ್ವಿ ತನ್ನನ್ನು ಖಂಡಿತ ನಿರಾಕರಿಸಲೆಂದೇ ನಂಬಿದವನಿಗೆ ಅವಳು ಬಲವಾದ ಪೆಟ್ಟು ಕೊಟ್ಟಿದ್ಲು. ಪ್ರದೀಪ್ ಮನಸ್ಸಿನ ಕಷ್ಟವನ್ನು ತಡೆಯಲಾಗದೆ ಪೂರ್ವಿಯ ಬಗ್ಗೆ ತನಗೆ ಆಪ್ತರೆನಿಸಿದ ಗುರುದತ್ ಮಹೇಶ್ ಬಳಿ ಹೇಳ್ಕೊಂಡ. ಮಹೇಶ್ ಸೊಟ್ಟಗೆ ನಕ್ಕ. ಅವಳೆಂಥ ತ್ರಿಲೋಕ ಸುಂದರಿ ಅಂತ ಈ ರೀತಿ ಹಂಬಲಿಸ್ತೀಯೋ? ಅವಳ ಮುಖನೋ ಬಣ್ಣನೋ? ಇಂಥ ಹುಡುಗಿಯರು ಕಾಸಿಗೊಬ್ರು ಸಿಗ್ತಾರೆ. ಅವನ ವ್ಯಾಕೋನ ಕೇಳಿ ಪ್ರದೀಪನ ಮುಖ ಕೆಂಪಗಾಯಿತು. ಥೂ, ನೀನು ಒಬ್ಬ ಫ್ರೆಂಡೇನೋ? ಕಾಸು ಬಿಸಾಕಿದ್ರೆ ಬರೋರು ಚಿಲ್ಲರೆಗಳು. But I love this girl. ನನಗೆ ಅವಳ ರೂಪ ಬಣ್ಣ ಯಾವುದು ಬೇಕಿಲ್ಲ. ನನಗೆ ಅವಳು ಬೇಕು, ಅವಳ ವ್ಯಕ್ತಿತ್ವ ಬೇಕು. ನಿನ್ನ ಡರ್ಟಿ ಮೈಂಡ್ ಹಾಗೆ ನನ್ನ ತಲೆ ಗಟರದ ಕಡೆ ಹರಿಯಲ್ಲ ತಿಳ್ಕೊ ಎಂದವನು ರೇಗಿದಾಗ ಗುರುದತ್ ದನಿಗೂಡಿಸಿದ. ಛೇ, ಪೂರ್ವಿ ಮರ್ಯಾದಸ್ಥರ ಮನೆ ಹುಡುಗಿ, ಅವಳ ಬಗ್ಗೆ ಹಾಗೆಲ್ಲ ಮಾತನಾಡ್ಕೋಬೇಡವೋ ಮಹೇಶ್. ರೂಪ ಬಣ್ಣ ಎಲ್ಲ ಇಟ್ಕೊಂಡು ಆ ವಿಭಾಕತೆ ಏನಾಯಿತು? ಈಗ ಅವಳು ಜೀವಂತ ಶವವಾದ ಹಾಗೆ ಬದುಕಿದ್ದಾಳೆ. ವಿಭಾಳ ವಿಷಯ ಬಂದಾಗ ಯಾರೊಬ್ಬರೂ ಮಾತನಾಡಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಗುರುದತ್ ಮೆಲ್ಲು ಧ್ವನಿಯಲ್ಲಿ ಹೇಳಿದ, ಪ್ರದೀಪ್, ಬೇಕಾದರೆ ನಿನ್ನ ಪರವಾಗಿ ನಾನು ಪೂರ್ವಿ ಹತ್ರ ಮಾತನಾಡ್ಲಾ? ಪ್ರದೀಪ್ ತುಟಿ ಕೊಂಕಿಸಿ ತಲೆ ಕೊಡವಿದ. ಫರ್ಗೆಟ್ it ಯಾರ್, ನನ್ನ ಹತ್ರ ಹೇಳಿದ್ದನ್ನೇ ಪುನಃ ಹೇಳಿ ಕಳಗಿಸ್ತಾಳೆ ಅಷ್ಟೆ, ಅದರಿಂದ ಏನೂ ಪ್ರಯೋಜನವಿಲ್ಲ. ಅವನಿಗೆ ಸಿಗರೇಟ್ ಹಚ್ಚಿಕೊಡುತ್ತಾ ಗುರುದತ್ ನಕ್ಕ. ಅಂತೂ ನಿನ್ ಮೇಲ್ ಸಖತ್ತಾಗೆ ಮೋಡಿ ಮಾಡಿದಾಳಮ್ಮ. ಅವಳ ಧೈರ್ಯನ ನಾನು ತುಂಬ ಮೆಚ್ತೀನಿ. ನಿನ್ನಂಥ ಎಲಿಜಿಬಲ್ ಕ್ಯಾಚ್ನ ಅವಳು ರಿಜೆಕ್ಟ್ ಮಾಡಬೇಕಾದ್ರೆ ಅವಳ ಹೃದಯ ಬಹಳ ಗಟ್ಟಿಯಾಗೇ ಇರಬೇಕು. ಪ್ರದೀಪ್ ಸಿಗರೇಟಿನ ಹೊಗೆ ಬಿಡುತ್ತಾ ಪೂರ್ವಿಯ ಮುಖ ಮೆಲುಕು ಹಾಕುತ್ತಿದ್ದ. ಮನುಷ್ಯನ ಮೆದುಳು ಹೃದಯದ ಭಾವನೆಗಳನ್ನು ಆಳ್ಬೇಕೇ ಹೊರತು ಹೃದಯ ಮೆದುಳನ್ನು ಆಳ್ಬಾರ್ದು. The head must rule the heart and not the other way round ಎಂದು ಪೂರ್ವಿ ಒಮ್ಮೆ ಹೇಳಿದ್ದು ಅವನಿಗೆ ನೆನಪಾಯಿತು. ಅವಳು ಹೇಳಿದ್ರಲ್ಲಿ ತಪ್ಪೇನೂ ಇರಲಿಲ್ಲ. ಕೇವಲ ಪ್ರೇಮವನ್ನು ಹಿಡಿದು ಜೀವನದಲ್ಲಿ ಬಲೆ ರಚಿಸಲು ಸಾಧ್ಯವಿಲ್ಲ. ತನಗೆ ಇನ್ನೂ ಓದುತ್ತಿರುವ ವಯಸ್ಸು, ತಿಂಗಳಿಗೆ ಸಿಗುವ ಪೇಮೆಂಟ್ ಬಿಟ್ಟರೆ ಬೇರೆ ಸಂಪಾದನೆ ಇಲ್ಲ. ಪೂರ್ವಿಯಂತಹ ಸಾಮಾನ್ಯ ಮನೆತನದ ಹೆಣ್ಣನ್ನು ಸೊಸೆಯಾಗಿ ಸ್ವೀಕರಿಸಲು ಖಂಡಿತ ನನ್ನ ತಂದೆ ಒಪ್ಪೋದಿಲ್ಲವೆಂದು ಅವನಿಗೆ ತಿಳಿದಿತ್ತು. ಹಾಗಾದರೆ ಯಾವ ಆಧಾರದ ಮೇಲೆ ತಾನು ಪೂರ್ವಿಗೆ ಆಸರೆಯಾಗಿ ನಿಲ್ಲಲು ಸಾಧ್ಯ? ಅನ್ಯಾಯವಾಗಿ ತನ್ನಿಂದ ಅವಳ ಬಾಳು ಹಾಳಾಗೋದಿಲ್ವಲ್ವೇ? ಅವಳಿಗೂ ಮುಂದೆ ಓದಬೇಕು, ಜನಸೇವೆ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕೆಂಬ ಆಸೆ ಇದ್ದೇ ಇರುತ್ತೆ. ನಾವು ಜೀವನದಲ್ಲಿ ಮುನ್ನಡೆಯುವ ಈ ಹಂತದಲ್ಲಿ ತಾನು ಮೂರ್ಖನಾಗಿ ಅವಳೆದುರು ಪ್ರೀತಿ ಪ್ರೇಮ ಎಂದು ಒದ್ದಾಡೋದು ತಪ್ಪಲ್ಲದೆ ಮತ್ತೇನು? ಪೂರ್ವಿ ಹೇಳಿದಂತೆ ಈಗ ತನ್ನ ಹೃದಯವೇ ಮೆದುಳನ್ನು ಆಳುತ್ತದೆ. ಪ್ರದೀಪ್ ತನಗೆ ತಾನೇ ನಕ್ಕನು. No, it can never be. ಹಾಗಾಗಲು ನಾನು ಆಸ್ಪದ ಕೊಡಬಾರ್ದು. ಪೂರ್ವಿಯ ಬಗ್ಗೆ ಇರುವ ಭಾವನೆಗಳನ್ನು ಅಳಿಸಿ ಹಾಕ್ಬಿಡಬೇಕು. ಜೀವನದಲ್ಲಿ ಸಾಧಿಸಬೇಕಾದದ್ದು ಬೆಟ್ಟದಷ್ಟಿದೆ. ಪೂರ್ವಿಯೇ ತನ್ನ ಹೆಂಡತಿಯಾಗಬೇಕೆಂದು ತನ್ನ ಹಣೆಯಲ್ಲಿ ಬರೆದಿದ್ರೆ ಮುಂದೆ ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಪ್ರದೀಪ್ ನಿಧಾನವಾಗಿ ಶ್ವಾಸಕೋಶದಿಂದ ಹೊಗೆ ಬಿಡುತ್ತಾ ಹೃದಯದಲ್ಲಿದ್ದ ಪೂರ್ವಿಯ ಚಿತ್ರವನ್ನು ಅಳಿಸಿ ಹಾಕಲು ಯತ್ನಿಸಿದ. ಪೂರ್ವಿ ಮತ್ತವಳ ಗೆಳತಿಯರನ್ನು ನೆಲಮಂಗಲಕ್ಕೆ ಪೋಸ್ಟಿಂಗ್ ಕೊಡಲಾಗಿತ್ತು. ಅವರೆಲ್ಲ ಪ್ರತಿದಿನ ಬಸ್ ಹಿಡಿದು ಅಲ್ಲಿನ ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಹೋಗಬೇಕಿತ್ತು. ವೈದ್ಯ ವಿದ್ಯಾರ್ಥಿಗಳೆಲ್ಲ ಈ ರೀತಿಯ ಪೋಸ್ಟಿಂಗ್ ಮೂರು ತಿಂಗಳ ಮಟ್ಟಿಗೆ ಕಡ್ಡಾಯವಾಗಿತ್ತು. ಒಂದೊಂದು ತಿಂಗಳು ಒಂದೊಂದು ಹಳ್ಳಿಯಲ್ಲಿ ಕೆಲಸ ಮಾಡಬೇಕಿತ್ತು. ಒಂದೇ ವಾರದಲ್ಲಿ ಹುಡುಗಿಯರು ಬಸವಳಿದು ಸುಸ್ತಾದರು. ಕೆಲಸಗಾರ್ತಿಯಾಗಿದ್ದ ಪೂರ್ವಿಗಂತೂ ತಲೆನೋವೇ ಬಂದಿತು. ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ ಮೂವರು ವೈದ್ಯರುಗಳಿದ್ರು. ಒಬ್ಬರು ಸೀನಿಯರ್ ಮೆಡಿಕಲ್ ಆಫೀಸರ್, ಮತ್ತಿಬ್ಬರು ಮೆಡಿಕಲ್ ಆಫೀಸರ್ಗಳಲ್ಲಿ ಒಬ್ಬಾಕೆ ಲೇಡಿ ಡಾಕ್ಟರ್. ಆಕೆ ಬಹಳ ಸೋಂಬೇರಿ. ತನ್ನ ಕೈ ಕೆಳಗೆ ಕೆಲಸ ಮಾಡಲು ಬಂದಿದ್ದ ವಿದ್ಯಾರ್ಥಿ ವೈದ್ಯರನ್ನು ಕಂಡಾಗಲೇ ಮುಖ ಸೊಟ್ಟ ಮಾಡಿದ್ಲು. ಚುರುಕು ಬುದ್ಧಿಯುಳ್ಳ ಪೂರ್ವಿಗೆ ಅಲ್ಲಿ ಯಾವ ಮಾನ್ಯತೆಯೂ ಸಿಗುತ್ತಿರಲಿಲ್ಲ. ಅಲ್ಲೇನಿದ್ರೂ ಹಳ್ಳಿಯಿಂದ ಬರುವ ರೋಗಿಗಳನ್ನು ಪರೀಕ್ಷಿಸಿ ಔಷಧಿ ಬರೆದು ಕೊಡೋದು ಅಷ್ಟೇ ಅವರ ಕೆಲಸವಾಗಿತ್ತು. ಇವತ್ತಿನ ಔಟ್ ಪೇಷಂಟ್ಗಳನ್ನು ನೀವುಗಳೇ ನೋಡ್ಬಿಡಿ, ಚಿಕ್ಕ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್, ಟ್ರಿಪ್ಟಲ್ ಇಂಜೆಕ್ಷನ್ ನೀವೇ ಕೊಟ್ಬಿಡಿ ಎಂದು ಪೂರ್ವಿಗೆ ಕೆಲಸ ಅಂಟಿಸಿ ಆ ಲೇಡಿ ಮೆಡಿಕಲ್ ಆಫೀಸರ್ ಹಾಯಾಗಿ ಕುಳಿತಿರ್ತಿದ್ರು. ಸೀನಿಯರ್ ಮೆಡಿಕಲ್ ಆಫೀಸರ್ ಮತ್ತೊಂದು ಬಗೆಯ ಮನುಷ್ಯ. ಸರ್ಕಾರಿ ಸಂಬಳವಲ್ಲದೆ ಅವರಿಗೆ ಆಗಾಗ ಗಿಂಬಳವೂ ಸಿಗುತ್ತಿದ್ದರಿಂದ ಆತ ಬೇರೆ ಯಾರಿಗೂ ತನ್ನ ಕೊಠಡಿಯೊಳಗೆ ಪ್ರವೇಶ ಕೊಡುತ್ತಿರಲಿಲ್ಲ. ಅಲ್ಲಿಗೆ ಬಂದ ಹೌಸ್ ಸರ್ಜನ್ಗಳ ಅಟೆಂಡೆನ್ಸ್ ತೆಗೆದುಕೊಂಡು ನಿರಾಳವಾಗಿ ಹೇಳ್ತಿದ್ರು, ಕೇಸ್ಗಳನ್ನು ನೋಡೋಕೆ ಇಂಟ್ರೆಸ್ಟ್ ಇದ್ದವರು ಬೇಕಾದರೆ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ನಲ್ಲಿ ಕೂತ್ಕೋ ಹೋಗಿ, ಇನ್ಮುಂದೆ ಯಾರೂ ಕೂತ್ಕೊಂಡು ತಲೆ ತಿನ್ನಬೇಡಿ. ಹೀಗಾಗಿ ಅಲ್ಲಿಗೆ ಪೋಸ್ಟಿಂಗ್ ಆಗಿ ಬಂದ ಹುಡುಗರು ಆರಾಮವಾಗಿ ಸೈನ್ ಮಾಡಿ ಮರಗಳ ಕೆಳಗೆ ಕಾರ್ಡ್ಸ್ ಆಡುತ್ತಾ ಕಾಲ ಕಳೆಯುತ್ತಿದ್ದರು. ಹುಡುಗಿಯರಿಗೆ ಅಷ್ಟೊಂದು ಧೈರ್ಯವಿರಲಿಲ್ಲ.
ಕೆಲವರು ಮನೆಗೆ ಹೋದರೆ ಪೂರ್ವಿಯಂಥವರು ಆಸ್ಪತ್ರೆಯಲ್ಲೇ ಉಳಿಯುತ್ತಿದ್ದರು. ತಿಂಗಳಿಗೆ ಎರಡು ಮೂರು ಬಾರಿ ಸಾಮಾನ್ಯವಾಗಿ ಕ್ಯಾಂಪ್ ನಡೆಸಲಾಗುತ್ತಿತ್ತು. ಆಗ ಮಾತ್ರ ಪೂರ್ವಿ ಮತ್ತು ಅವರ ಗೆಳತಿಯರಿಗೆ ಕೈ ತುಂಬ ಕೆಲಸ, ಉಸಿರಾಡಲು ಪುರ್ಸೊತ್ತು ಇಲ್ಲದಷ್ಟು ಕೆಲಸವಿರ್ತಿತ್ತು. ಥೂ, ಈ ರೋಲ್ ಪೋಸ್ಟಿಂಗ್ ಮುಗಿದ್ರೆ ಸಾಕು, ನಾನೊಂದು ವಾರ ರಜಾ ಹಾಕಿ ಮನೆಯಲ್ಲಿ ಆರಾಮವಾಗಿ ಮಲಗಿಬಿಡ್ತೇನೆ ಎಂದು ಪ್ರಭಾ ಆಗಾಗ ಗೊಣಗುತ್ತಿದ್ಲು. ಮೂರು ತಿಂಗಳು ಹೆಸರುಘಟ್ಟ, ವೆಂಕಟಪುರ ಮುಂತಾದ ಹಳ್ಳಿಯಲ್ಲಿ ಕೆಲಸ ಮಾಡಿದ ನಂತರ ಗೆಳತಿಯರು ನಿರಾಳವಾಗಿ ಉಸಿರಾಡಿದರು. ಅವರೀಗ ಪುನಃ ದೊಡ್ಡ ಆಸ್ಪತ್ರೆಗೆ ಮರಳಿ ಬರಬೇಕಿತ್ತು. ಆಸ್ ಹಳ್ಳಿಯಿಂದ ಆಸ್ಪತ್ರೆಗೆ ಕಾಲಿಟ್ಟಾಗ ಪ್ರದೀಪ್ನ ನೆನಪಾಗಿ ಪೂರ್ವಿಯ ಎದೆಬಡಿತ ಏರುಪೇರಾಯಿತು. ಆದರೆ ಎರಡು ದಿನಗಳು ಕಳೆದರೂ ಪ್ರದೀಪ್ನಾಗಲಿ ಅವನ ಗೆಳೆಯರಾಗಲಿ ಕಾಣದೆ ಹೋದಾಗ ಪೂರ್ವಿ ಕಳವಳಗೊಂಡ್ಲು. ಪ್ರಭಾ, ಅರ್ಚನಾ, ಸುಗಂಧಿಗೆ ತಿಳಿಯದಂತೆ ಪ್ರದೀಪ್ನಿಗೆ ಪರಿಚಿತವಾಗಿದ್ದ ವಾರ್ಡ್ ಬಾಯ್ ರಂಗನನ್ನು ವಿಚಾರಿಸಿದ್ಲು. ಅವರನ್ನೆಲ್ಲ ಹಳ್ಳಿ ಕಡೆ ಎತ್ತಾಕಿದ್ದಾರೆ ಮೇಡಮ್, ಅವ್ರ್ಯಾರೂ ಈಗ ಈ ಕಡೆ ಬರ್ತಾ ಇಲ್ಲ ರಂಗ ಹೇಳಿದಾಗ ಒಂದು ಕ್ಷಣ ಉಕ್ಕಿ ಬಂದ ನಿರಾಸೆಯನ್ನು ತುಟಿ ಕಚ್ಚಿ ತಡೆದುಕೊಂಡ್ಳು. ಅಂದೆಲ್ಲ ಅವಳಿಗೆ ಕೆಲಸದಲ್ಲಿ ಮನಸ್ಸಿರಲಿಲ್ಲ. ತಾನು ಅದೇ ಆಸ್ಪತ್ರೆಯಲ್ಲಿ ಮೊದಲ ಬಾರಿ ಬಂದಾಗ ಪ್ರದೀಪ್ನ ಭೇಟಿ, ಮುಂದೆ ಅವನೊಡನೆ ಸೇರಿ ಕೆಲಸ ಮಾಡಿದ್ದು, ಅವನ ಮಾತುಕತೆ, ನಗು, ಮೆಚ್ಚುಗೆಯ ನೋಟ ಅವಳ ಮನಸ್ಸನ್ನು ಕೆದಕಿ ಘಾಸಿಗೊಳಿಸಿತು. ಅವಳು ಕೆಲಸದಲ್ಲಿ ಎಂದೂ ಇಲ್ಲದ ಅನ್ಯಮನಸ್ಕತೆ ತೋರಿಸಿದಾಗ ಪ್ರಭಾ ಕೆಣಕಿದ್ಲು. ಏನೇ ಪೂರ್ವಿ, ನಿನ್ನ ಪ್ರದೀಪ್ನ ಇಷ್ಟೊಂದು ಮಿಸ್ ಮಾಡ್ಕೊತಿದ್ಯಾ? ಆವಾಗ್ಲಿಂದ ನೋಡ್ತಾ ಇದ್ದೀನಿ, ಏನೋ ಕಳ್ಕೊಂಡವರ ಹಾಗೆ ಚಡಿಪಡಿಸ್ತಾ ಇದ್ದೀಯಾ. ತನ್ನ ಹೃದಯಕ್ಕೆ ಕನ್ನಡಿ ಹಿಡಿದಂತೆ ಭಾಸವಾಗಿ ಪೂರ್ವಿ ಎಚ್ಚೆತ್ಲು. ಛೇ, ಏನೇನೋ ಮಾತನಾಡಬೇಡ ಪ್ರಭಾ, ಕೇಳಿದವರು ನಿಜ ಅನ್ಕೊಂಡಾರು. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದು ತನ್ನನ್ನು ಯಾರೂ ನೋಡಲಿಲ್ಲ ಅಂತ ಭಾವಿಸ್ಕೊಳ್ಳೋ ಅಂತೆ ಹಾಗಿದೆ ನಿನ್ನ ನಡವಳಿಕೆ. I don't believe in love, ಅದು ನಿನಗೂ ಗೊತ್ತೇ ಇದೆ. ಆದರೂ ಹೀಗೆಲ್ಲ ಮಾತನಾಡ್ತೀಯಲ್ಲ. ಪೂರ್ವಿ ನಸು ಮುನಿದಾಗ ಪ್ರಭಾ ಅವಳ ಭುಜದ ಮೇಲೆ ತಲೆ ಇಟ್ಟು, ಪ್ರೀತಿ ಅನ್ನೋದು ನಂಬಿಕೆ ಅಲ್ಲ ಕಣೆ ಪೆದ್ದಿ, ಅದೊಂದು ಅನುಭವ. ಎಂಥ ಹೊಕ್ಕಿನ ಕೋಟೆ ಆಗಿರೋ ಹೃದಯವನ್ನು ಅಲುಗಾಡಿಸಿಬಿಡುತ್ತೆ. ಇತ್ತೀಚೆಗೆ ನಿನ್ನಲ್ಲೂ ಅದರ ಸಿಂಪ್ಟಮ್ಸ್ ಕಾಣ್ತಾ ಇದೆ ಎಂದು ನಕ್ಕಾಗ ಪೂರ್ವಿ ಮಾತನಾಡಲಿಲ್ಲ. ಪ್ರಭಾ, ಅರ್ಚನಾ ಇಬ್ಬರು ಕಿಲಕಿಲ ನಗುತ್ತಾ ಪಿಸುಧ್ವನಿಯಲ್ಲಿ ಮಾತನಾಡಿಕೊಂಡಾಗ ಸುಗಂಧಿ ಮೌನವಾಗಿದ್ಲು. ನಂತರ ಸಮಯ ಸಿಕ್ಕಾಗ ಪೂರ್ವಿಯನ್ನು ಕೇಳಿದ್ಲು, ನಿನಗೆ ತುಂಬ ಬೇಜಾರಾಗಿರ್ಬೇಕಲ್ವಾ? ಪೂರ್ವಿ ಖಿನ್ನತೆಯಿಂದ, ನಾನು ತುಂಬ ಅಸಹಾಯಕಳಾಗಿ ಬಿಟ್ಟಿದ್ದೀನಿ Sugandha. Please subscribe the channel, like and share. Thank you.